ನಮಗೆ ಲಕ್ಷ್ಮಿ ಒಲಿಬೇಕು ಅಂದರೆ, ದುಡ್ಡು ಬರಬೇಕು ಅಂತಂದರೆ ಒಂದು ವಿಧಿ ವಿಧಾನಗಳಿರ್ತವೆ. ಅದಕ್ಕೋಸ್ಕರ ನಾವು ಈ ಪೂಜೆನ ಮಾಡಬೇಕು. ಪ್ರೀತಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಿಮಗೊಂದು ಒಂದು ಪೂಜೆದು ಒಂದು ಬಗ್ಗೆ ಒಂದು ವಿಧಾನ ಹೇಳ್ಕೊಡ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಎಷ್ಟೋ ಮನೆಗಳಲ್ಲಿ ಎಷ್ಟೋ ಜನಗಳಿಗೆ, ಎಷ್ಟೋ ಜನಕ್ಕೆ ಅಂತಲ್ಲ, ಪ್ರತಿಯೊಬ್ರಿಗೂ ಇರುತ್ತೆ ಅವರದ್ದೇ ಆದ ಒಂದು ಕಷ್ಟಗಳು, ತಾಪತ್ರಯಗಳು, ತೊಂದರೆಗಳು, ನಿವಾರಣೆಯೇ ಆಗಲ್ಲ. ಆ ಥರ ಬೇಕಾದಷ್ಟು ಇರ್ತವೆ ಎಲ್ಲರಿಗೂ, ಪ್ರತಿಯೊಬ್ರಿಗೂ. ಅಂಥ ಟೈಮ್ನಲ್ಲಿ ನಾವು ಒಂದು ಪೂಜೆ ಮಾಡೋದ್ರಿಂದ, ಒಂದು ಮಂತ್ರ ಹೇಳೋದ್ರಿಂದ ಅದು ನಿವಾರಣೆ ಆಗುತ್ತೆ ಅನ್ನಂಗಿದ್ರೆ ನಾವು ಅದನ್ನು ಯಾಕೆ ನಾವು ಅದನ್ನು ಒಂದು ಆಚರಣೆ ಮಾಡಬಾರ್ದು ಅಲ್ವಾ? ಒಂದು ಅದಕ್ಕೆ ಬೇಕಾಗಿರೋದು ಒಂದು ದೃಢವಾದ ನಂಬಿಕೆ, ಒಂದು ದೃಢವಾದ ಭಕ್ತಿ, ಎರಡಿದ್ದರೆ ಸಾಕು. ಅಂದರೆ ದುರಾಸೆಗೋಸ್ಕರ ನಾವು ಇದನ್ನು ಮಾಡಬಾರ್ದು. ಆಸೆ ಮನುಷ್ಯನಿಗೆ ಎಲ್ಲ ಪ್ರತಿಯೊಬ್ಬರಿಗೂ ದುರಾಸೆ ಇದ್ದೇ ಇರುತ್ತಲ್ವ, ಎಂಥವ್ರಿಗೆ ಆಗೋಗಲಿ ಅವ್ರಿಗೂ ಒಂದು ದುರಾಸೆ ಅಂತ ಇರುತ್ತೆ. ಆ ದುರಾಸೆಗೋಸ್ಕರ ಈ ಪೂಜೆ ಮಾಡಿದ್ರೆ ಅವ್ರಿಗೆ ಸಿದ್ಧಿ ಆಗಲ್ಲ. ಇದು ತಾವು ಭಕ್ತಿಯಿಂದ ತಮಗೋಸ್ಕರ, ತಮ್ಮ ಮನೆಯವ್ರಿಗೋಸ್ಕರ, ತಮ್ಮ ಕುಟುಂಬಕ್ಕೋಸ್ಕರ, ತಮ್ಮವ್ರ ನಮ್ಮ ಮನೆ ಕುಟುಂಬಕ್ಕೋಸ್ಕರ, ನಮ್ಮ ಮಕ್ಳಿಗೋಸ್ಕರ, ನಮ್ಮ ಗಂಡನಿಗೋಸ್ಕರ, ನಮ್ಮ ಹೆಂಡ್ತಿಗೋಸ್ಕರ, ತಂದೆ ತಾಯಿಗೋಸ್ಕರ, ಅತ್ತೆ ಮಾವನಿಗೋಸ್ಕರ, ನಮ್ಮ ಒಟ್ಟು ಕುಟುಂಬದ ಗೋಸ್ಕರ ನಾವು ಈ ಪೂಜೆನ ಮಾಡಬೇಕು. ತಂದೆ ತಾಯಿಗೇನು, ನಮ್ಮ ಮಕ್ಕಳು ದೊಡ್ಡವರಾದರು, ಓದಿದ್ರು, ಅವ್ರಿಗೊಂದು ಕೆಲಸ ಸಿಗಬೇಕು, ಸದ್ ಕೆಲಸ ಆಯಿತು, ಮದುವೆ ಆಗಬೇಕು, ಒಳ್ಳೆ ಕಡೆ ಸಂಬಂಧ ಸಿಗಬೇಕು, ಅದಾಯಿತು ಮಕ್ಕಳಾಗಬೇಕು, ಅದಾಯಿತು ಹಿಂಗೆ ಒಂದು ಸೈಟ್ ತೊಗೋಬೇಕು, ಒಂದು ಮನೆ ತೊಗೋಬೇಕು, ಒಂದು ಈ ಥರ ಒಂದು ಅನೇಕ ರೀತಿಯ ಒಂದು ಆಸೆ ಒಂದು ಒಂದಾದಮೇಲೆ ಒಂದು ಒಂದಾದಮೇಲೆ ಒಂದು step by step step by step ಆಸೆ ಬರ್ತಾ ಇರುತ್ತೆ. ಆ ಆಸೆ ನಿವಾರಣೆ ಮಾಡ್ಕೋಬೇಕು ಅಂದರೆ ಸುಮ್ಮನೆ ಇದ್ದರೆ ಆಗೋದಿಲ್ಲ. ಒಂದು ಭಕ್ತಿಯಿಂದ ದೇವ್ರನ್ನ ಪ್ರಾರ್ಥಿಸ್ ಪ್ರಾರ್ಥನೆ ಮಾಡ್ಕೋಬೇಕು. ಒಂದು ಯಾವುದಾದ್ರೂ ಒಂದು ಪೂಜೆಗಳು ಮಾಡಬೇಕು. ನಾನು ಆದ್ದರಿಂದ ಇದನ್ನು ಯಾವ ಥರ ಮಾಡೋದು ಅನ್ನೋದನ್ನು ನಿಮಗೆ ತೋರಿಸ್ತೀನಿ, ಬನ್ನಿ. ಇಲ್ಲಿ ಲಕ್ಷ್ಮಿ ಇದೆ, ಇಲ್ಲೊಂದು ಲಕ್ಷ್ಮಿ ಇದೆ, ಇಲ್ಲೊಂದು ಲಕ್ಷ್ಮಿ ಇದೆ. ನಾವು ಲಕ್ಷ್ಮಿಯನ್ನು ನೋಡಿಕೊಂಡು ನಾವು ಮಂತ್ರ ಹೇಳಬೇಕು. ಇದು ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು. ನಾವು ಮಂತ್ರ ಹೇಳೋದೇ ಬೇರೆ, ಇಲ್ಲಿ ನಾವು ಪೂಜೆ ಮಾಡೋದು ಬೇರೆ. ಅದಕ್ಕೋಸ್ಕರ ನಾನು ನಿಮಗೆ ಪ್ರತ್ಯೇಕವಾಗಿ ಹೇಳೋದು. ಈಗ ಬೇಕಾಗಿರೋ ಸಾಮಾನುಗಳು, ಇಲ್ಲಿ ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಒಂದು ಕಪ್ಪಲ್ಲಿ ಒಂದು ಜೀರಿಗೆ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಹತ್ತು ಕಾಯಿನ್ ತೊಗೊಂಡಿದ್ದೀನಿ, ಒಂದೊಂದು ರೂಪಾಯಿ ಕಾಯಿನ್ಗಳು ಒಂದು ಹತ್ತು ತೊಗೊಂಡಿದ್ದೀನಿ. ಸ್ವಲ್ಪ ಬಾಳೆಹಣ್ಣು ನೈವೇದ್ಯಕ್ಕೆ, ಲಕ್ಷ್ಮಿಗೆ ಬಾಳೆಹಣ್ಣು ನೈವೇದ್ಯ ಇಟ್ಟಿದ್ದೀನಿ. ಆ ಕಡೆ ಈ ಕಡೆ ತುಪ್ಪದ ದೀಪ ಹಚ್ಚಿದ್ದೀನಿ.
ನಾವು ದೇವ್ರನ್ನ ಪೂಜೆ ಮಾಡಬೇಕಾದ್ರೆ ಲಕ್ಷ್ಮಿಯನ್ನು ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿ ಮುಗಿಸಿರ್ತೀವಿ. ನಾವು ಇವಾಗ ಇದನ್ನು ನಮಗೆ ಮನೆಯಲ್ಲಿರೋರು ಪೂಜೆ ಮಾಡಿದಾಗಲೇ ಹೇಳ್ಕೊತಾರೆ. ಮನೆಯಲ್ಲಿ ಇಲ್ದವರು ಶ ಕಾಲೇಜ್ಗೆ ಸ್ಕೂಲ್ಗೆ ಹೋಗಿರೋರು, ಆಫೀಸ್ಗೆ ಹೋಗಿರೋರು ಎಲ್ಲ ಬೆಳಗ್ಗೆ ಆದರೆ ಮಾಡಿಬಿಟ್ಟು ಹೋಗ್ತಾರೆ. ಇಲ್ಲ ಅಂದರೆ ಸಾಯಂಕಾಲ ಬಂದು ಕೈಕಾಲು ಮುಖ ತೊಳ್ಕೊಂಡು ದೇವ್ರ ದೀಪ ಹಚ್ಬಿಟ್ಟು ಸಾಯಂಕಾಲ ಕೂಡ ನೀವು ಮಾಡ್ಬೋದು. ಇದನ್ನು ಮಾಡಬೇಕಾದ್ರೆ ಎಲ್ಲ ಸಾಮಾನುಗಳು ಹೇಳಿದ್ದೀನಲ್ವ. ಇದು ಜೀರಿಗೆ ಮಂತ್ರ. ಇದು ಒಂದು ಚಿಟಿಕೆ ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆನ ಬಾಯಿಗೆ ಹಾಕ್ಕೊತೀನಿ. ಬಾಯಿನಲ್ಲಿ ಹಾಕ್ಕೋಬೇಕಾದ್ರೆ ಮುಂದಗಡೆ ತುಟಿನ ಹಿಂಗೆ ಹಿಡ್ಕೋಬೇಕು. ಹಿಂಗೆ ಹಿಡ್ಕೊಂಡು ಜೀರಿಗೆ ಹಾಕ್ಕೋಬೇಕು. ಹಿಂಗೆ ಜೀರಿಗೆ ಹಾಕ್ಕೊಂಡು ಇವಾಗ ಮಂತ್ರ ಹೇಳಬೇಕು. ಒಂದು ನೂರ ಎಂಟು ಮಂತ್ರ ಹೇಳಬೇಕು ರಾಹು ಮಂತ್ರನ. ಅದರೊಳಗೆ ನಾವು ಮಧ್ಯ ಮಧ್ಯೆ ತಪ್ಪೋಗ್ಬಿಡ್ಬೋದು, ಅಕಸ್ಮಾತ್ ನಮಗೆ ಏನಾದರೂ ತೊಂದರೆ ಆಗ್ಬೋದು. ಅದಕ್ಕೋಸ್ಕರ ನಾನು ಕಾಯಿನ ಇಟ್ಕೊಂಡಿದ್ದೀನಿ ಇಲ್ಲಿ. ಹತ್ತತ್ತು ಮಂತ್ರಕ್ಕೆ ಒಂದೊಂದು ಕಾಯಿನ ಮುಂದಕ್ಕೆ ಜರುಗಿಸ್ತಾ ಇರ್ತೀನಿ. ಅದರಿಂದ ನಿಮಗೆ ನೂರ ಎಂಟು ಮಂತ್ರ ಹೇಳೋಕ್ಕೆ ಈಸಿ ಆಗುತ್ತೆ. ಹತ್ತು ಕಾಯಿನ ಇಟ್ಕೊಂಡಿದ್ದೀನಿ. ಹತ್ತು ಸಾರಿ ಜರುಗಿಸಿದ್ರೆ ನೂರಾಗೋಗುತ್ತೆ. ಇನ್ನು ಆಮೇಲೆ ಇನ್ನು ಎಂಟು ಮಂತ್ರ ಹೇಳೋದಷ್ಟೇ. ಇವಾಗ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಓಂ ರಾಹುವೇನ್ಮ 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 ಓಂ ರಾಹುವೇನ್ಮಃ ಓಂ ರಾಹುವೇನ್ಮ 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 ಓಂ ರಾಹುವೇನ್ಮಃ ಓಂ ರಾಹುವೇನ್ಮ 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 ಓಂ ರಾಹುವೇನ್ಮಃ ಓಂ ರಾಹುವೇನ್ಮಃ ಓಂ ರಾಹುವೇನ್ಮಃ ಓಂ ರಾಹುವೇನ್ಮ ಓಂ ರಾಹುವೇನ್ಮ ಓಂ ರಾಹುವೇನ್ಮ ಓಂ ರಾಹುವೇನ್ಮ ಓಂ ರಾಹುವೇನ್ಮ ಓಂ ರಾಹುವೇನ್ಮ ಓಂ ರಾಹುವೇನ್ಮಃ ಓಂ ರಾಹುವೇನ್ಮ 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 ಓಂ ಓಂ ರಾಹುವೇನ್ಮ ಓಂ ರಾಹುವೇನ್ಮ ಓಂ ರಾಹುವೇನ್ಮ ಓಂ ರಾಹುವೇನ್ಮ ಓಂ ರಾಹುವೇನ್ಮ ಓಂ ರಾಹುವೇನ್ಮಃ ಓಂ ರಾಹುವೇನ್ಮ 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 ಓಂ ರಾಹುವೇನ್ಮಃ. ನೂರ ಎಂಟು ಮಂತ್ರ ಹೇಳಿದ್ದೀನಿ ನಾನು ರಾಹುದು. ಇವಾಗ ಇದಾದಮೇಲೆ ಜೀರಿಗೆನ ಚೆನ್ನಾಗಿ ಅಗದು ಬಿಡಬೇಕು. ಚೆನ್ನಾಗಿ ಅಗದು ನೀರು ತಗೊಂಡು ನೀರು ಹಾಕ್ಕೊಂಡು ನುಂಗ್ಬಿಡ್ಬೇಕು ಜೀರಿಗೆನ. ನುಂಗಿ ದೇವಿನ ಲಕ್ಷ್ಮೀನ ಪ್ರಾರ್ಥಿಸ್ಕೋಬೇಕು. ಮಹಾತಾಯಿ ನಮ್ಮಮ್ಮ ಜಗದೀಶ್ವರಿ ಜಗದಾಂಬೆ ಲೋಕ ಕಲ್ಯಾಣಿ, ನಿನ್ನ ಮಹಿಮೆ ಅಪಾರ. ನನ್ನ ನಾರಾಯಣನ ಹೃದಯೇಶ್ವರಿ ಮಹಾತಾಯಿ ನಮ್ಮಮ್ಮ ಲಕ್ಷ್ಮಿ, ಮ ಜನಗಳ ಅಭಿ ಅಭಿಪ್ರಾಯದ ಮಹಾ ಸಂಕೇತ ಮಹಾಲಕ್ಷ್ಮಿ ನೀನು.
ವೆಂಕಟರಮಣ ಸ್ವಾಮಿಯ ಧರ್ಮಪತ್ನಿ ನೀನು, ಜನನಿ ನಿನ್ನ ಭೂತಾಯಿ ನೀನು, ನಿನ್ನ ಲೀಲೆ ಅಪಾರ. ನಮಗೆ ಯಾವ ರೀತಿ ನಮಗೆ ಸಹಾಯ ಬೇಕು ಅಂತ ಬೇಡಿಕೊಂಡ್ರು ಭಕ್ತಿ ನೋಡ್ತೀಯ, ಶ್ರದ್ಧೆ ನೋಡ್ತೀಯ, ನಮಗೆ ತಥಾಸ್ತು ಅಂತೀಯ. ನಾವು ಸುಳ್ಳು ಮೋಸ ಮಾಡಿದ್ರೆ ನಮಗೆ ಅದನ್ನು ನೀನು ನೀಡೋದಿಲ್ಲ ಪ್ರಸಾದನ. ಅದರಿಂದ ನಾವು ಭಕ್ತಿಯಿಂದ ನಮ್ರತೆಯಿಂದ ನಿನ್ನ ಬೇಡ್ಕೊಳ್ತಾ ಇದ್ದೀವಿ. ನಮಗೆ ಒಂದು ಕೆಲಸ ನಿನ್ನಿಂದ ಆಗಬೇಕಾಗಿದೆ. ಈ ಕೆಲಸನ ನೀನೇ ನಿರ್ವಹಿಸಬೇಕು. ನಮ್ಗೆ ಈ ಕೆಲಸ ಆಗಬೇಕು ತಾಯಿ ಮಹಾತಾಯಿ ನಮ್ಮಮ್ಮ ಜಗದೀಶ್ವರಿ ಲೋಕ ಕಲ್ಯಾಣಿ ಕರುಣಾಮಯಿ. ನಮಗೆ ಇವಾಗ ಮಕ್ಕಳಿಗೆ ಕಾಲೇಜಿಗೆ ಸೀಟ್ ಬೇಕು. ಆ ಸೀಟ್ ಬೇಕು ಅಂತ ತಾಯಿನ ಬೇಡ್ಕೊಳ್ಳೋದು. ಯಾ ಒಳ್ಳೆ ಕಾಲೇಜಲ್ಲಿ ಸೀಟ್ ಸಿಕ್ಕಲಿ, ಒಳ್ಳೆ ಒಂದು ಮಾರ್ಕ್ಸ್ ಬರಲಿ, ಎಕ್ಸಾಮ್ ಆಗ್ತಾಯಿದೆ, ಒಳ್ಳೆ ಮಾರ್ಕ್ಸ್ ಬರಲಿ ಅಂತ ನಾವು ಮಕ್ಳಿಗೋಸ್ಕರ ಬೇಡ್ಕೋಬೋದು. ಒಂದು ಸಾಲ ನಮ್ಗೆ ಯಾರಿಗಾನ ಕೊಟ್ಟಿದ್ದೀವಿ, ಅದು ನಮಗೆ ಬಂದಿಲ್ಲ ಅಂತಂದರೆ ಆ ಸಾಲ ಬರೋ ಹಾಗೆ ಮಾಡು ಅಂತ, ದುಡ್ಡು ಬರೋ ಹಾಗೆ ಮಾಡು ಅಂತ ಬೇಡ್ಕೋಬೋದು. ಈಗ ಮನೆ, ಆಸ್ತಿ, ಸೈಟು ಈ ಥರ ಏನಾದರೂ ನಿಮಗೆ ಬರಬೇಕು ಅಂತಂದರೆ ಅದನ್ನು ಅದ್ರದ್ದು ಪ್ರಕಾರ ಮಾಡ್ಕೋಬೋದು. ಅಂದರೆ ಒಂದೇ ಒಂದು ಪ್ರಶ್ನೆನ ಬೇಡ್ಕೋಬೇಕು ಇದನ್ನು. ಮುಂದಿನ ವಾರ, ಮುಂದಿನ ಬುಧವಾರ ಇನ್ನೊಂದು ಪ್ರಶ್ನೆ ಬೇಡ್ಕೋಬೋದು. ಇದನ್ನು ವಯಸ್ಸಾದವ್ರು ಕೂಡ ಮಾಡ್ಬೋದು, ಮಕ್ಕಳು ಕೂಡ ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು ಇದನ್ನು. ಅದಕ್ಕೋಸ್ಕರನೇ ನಾನು ಕಾಯಿನ್ಗಳನ್ನ ಹತ್ತು ಕಾಯಿನ್ನ ಇಟ್ಟಿರೋದು. ಒಂದೊಂದು ಕಾಯಿನ್ಗೆ ಹತ್ತತ್ತು ಮಂತ್ರದಂಗೆ ನೂರು ಕಾ ಹತ್ತು ಮ ಕಾಯಿನ್ಗೆ ನೂರು ಮಂತ್ರ ಆಗುತ್ತೆ. ಆಮೇಲೆ ಎಕ್ಸ್ಟ್ರಾ ಇನ್ನೂ ಒಂದು ಎಂಟು ಮಂತ್ರ ಹೇಳೋದು. ಈ ಜೀರಿಗೆ ಬಾಯಿನಲ್ಲಿ ಹಾಕ್ಕೊಂಡು ಅಗದ್ಬಿಟ್ಟು ನುಂಗ್ಬಿಟ್ಟು ಆಮೇಲೆ ಲಕ್ಷ್ಮಿನ ಪ್ರಾರ್ಥನೆ ಮಾಡಬೇಕು. ಲಕ್ಷ್ಮಿಗೆ ಬಾಳೆಹಣ್ಣು ನೈವೇದ್ಯ ಮಾಡಬೇಕು. ಅಕಸ್ಮಾತ್ ನಿಮಗೆ ಪೂಜೆ ಮನೆಯಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೆ, ಒಂದು ಊರಲ್ಲಿದ್ದೀರಾ, ಇದರಲ್ಲಿದ್ದೀರಾ ಅಂದರೆ ಅಲ್ಲೇ ನೀವು ಜ ಜೀರಿಗೆ ಬಾಯಿನಲ್ಲಿ ಹಾಕ್ಕೊಂಡು ಅಲ್ಲೇ ನೀವು ಮಂತ್ರ ಹೇಳಿ, ಒಂದು ಏಕಾಗ್ರತೆಯಿಂದ ಮಂತ್ರ ಹೇಳಿ ನಿಮ್ಮ ಪ್ರಾರ್ಥನೆನ ಸಲ್ಲಿಸ್ಕೋಬೋದು. ಆಮೇಲೆ ಲಕ್ಷ್ಮೀ ಪ್ರಾರ್ಥನೆನ ಪ್ರಾರ್ಥಿಸ್ಕೋಬೋದು ನೀವು. ಈ ಥರ ಮಾಡೋದ್ರಿಂದ ನಿಮಗೆ ಪ್ರತಿಯೊಂದು ಪ್ರಶ್ನೆಗೂ ನಿಮಗೆ ಒಂದು ವಾರದಲ್ಲಿ, ಒಂದು ನಾಲ್ಕೈದು ವಾರದಲ್ಲಿ ನಿಮ್ಗೆ ಉತ್ತರ ಸಿಗುತ್ತೆ. ಅಂದರೆ ಮುಂದಿನ ವಾರನೂ ಬೇಕಾದ್ರೆ ಇದನ್ನೇ ಮಾಡ್ಬೋದು, ಅಥವಾ ಬೇರೆ ಪ್ರಶ್ನೆ ಬೇಕಾದ್ರೂ ನೀವು ಕೇಳ್ಕೊಬೋದು ದೇವ್ರನ್ನ. ಈ ಥರ ಮಾಡೋದ್ರಿಂದ ಎಲ್ಲ ಜನಗಳಿಗೂ ಅನುಕೂಲ ಆಗುತ್ತೆ. ತುಂಬ ಕಷ್ಟವಾಗಿರೋ ಪ್ರಶ್ನೆ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ, ಅದರಿಂದ ಏನು ನಮಗೇನು ತೊಂದರೆ ಆಗೋಲ್ಲ. ಅಂತೂ ಒಟ್ಟಿನಲ್ಲಿ ಅದು ನಿವಾರಣೆ ಆಗೋಗುತ್ತೆ. ಯಾವುದೇ ಕಷ್ಟ ಬಂದರೂ ಅಷ್ಟೇ, ಏನೇ ನಮ್ಗೆ ಯಾರನ್ನ ಕೊಡಬೇಕಾಗಿರೋದು ಅಷ್ಟೇ, ಹುಡಿಕೊಂಡು ಬಂದು ಕೊಟ್ಬಿಟ್ಟು ಹೋಗ್ತಾರೆ ದುಡ್ಡು, ಹಣನೂ ಅಷ್ಟೇ, ಎಲ್ಲನೂ ಅಷ್ಟೇ. ಈ ಥರ ಪೂಜೆ ಪ್ರತಿಯೊಬ್ಬರು ಮಾಡಿರಿ. ಜೀರಿಗೆ ಬಾಯಿನಲ್ಲಿ ಹಾಕ್ಕೋಬೇಕಾದ್ರೆ ಮಕ್ಕಳಿಗೆ ತುಟಿನ ನೀವೇ ಸ್ವಲ್ಪ ಮುಂದೆ ಹಿಂಗೆ ಹಿಡ್ಕೊಂಡು ಬಾ ತುಟಿಗೆ ಹಾಕಬೇಕು, ತುಟಿ ಹತ್ರ ಹಾಕಬೇಕು. ಮಕ್ಳಿಗೆ ಹೇಳ್ಬೇಕು, ಆಮೇಲೆ ಅಗದು ನುಂಗಬೇಕು, ನೀರು ಹಾಕ್ಕೊಂಡು ನುಂಗಬೇಕು. ನೀವೇ ಅಲ್ಲಿ ಕೂತ್ಕೊಂಡು ಒಂದು ಮೂರು ನಾಲ್ಕು ವಾರ ಮಾಡಿಸಿಸ್ರಿ. ಆಮೇಲೆ ಮಕ್ಕಳು ಅದನ್ನೇ ಕಲ್ತ್ಕೊತಾರೆ. ನೀವು ಹೋಗದೇ ಇದ್ರೂ ಮಕ್ಕಳು ಅದನ್ನೇ ಕಲ್ತ್ಕೊಂಡು ಅದನ್ನೇ ಹೇಳ್ಕೊಂಡು ಮಾಡ್ತವೆ. ನೋಡಿದ್ರಲ್ಲ ವೀಕ್ಷಕರೇ, ಯಾವ ಥರ ಪೂಜೆ ಮಾಡೋದು ಅಂತೇಳಿ. ಪ್ರತಿಯೊಬ್ರಿಗೂ ಅವರೇ ಅವ್ರದ್ದೇ ಆದ ಆಕಾಂಕ್ಷೆ ಇರ್ತವೆ, ಅವ್ರದ್ದೇ ಆದ ಆಸೆಗಳಿರ್ತವೆ. ನೀವು ಖಂಡಿತ ಇದನ್ನು ಮಾಡಿರಿ. ಮಾಡೋದ್ರಿಂದ ಏನು ದೋಷ ಇಲ್ಲ.
ಮಾಡಿ ನಿಮಗೆ ನಿಮ್ಮ ಆಸೆಗಳನ್ನ ನೆರವೇರಿಸ್ಕೊಳ್ರಿ. ನಮಗೆ ಕಷ್ಟ ಬಂದಾಗ ದೇವ್ರ ನೆನಿಬೇಕು ಅಂತ ಹೇಳ್ತಾರಲ್ವ ಹಿರಿಯರು. ಆ ಥರ ನಾವು ಕಷ್ಟ ಬಂದಾಗ, ನಮ್ಮ ತೊಂದರೆ ತಾಪತ್ರಗಳು ಜಾಸ್ತಿ ಆದಾಗ ನಮಗೆ ದುಡ್ಡನ್ನೇ ಇಟ್ಕೊಂಡ್ರೆ ದುಡ್ಡು ಕೂಡ ನಮಗೇನು ಮಾಡೋಕ್ಕಾಗಲ್ಲ ದುಡ್ಡಿನಿಂದ. ಅದರಿಂದ ನಾವು ದೇವ್ರಿಗೋಸ್ಕರ ದೇವ್ರನ್ನೇ ಮೊರೆ ಹೋಗಬೇಕು, ದೇವ್ರನ್ನೇ ಬೇಡ್ಕೋಬೇಕು ನಾವು. ಚಿಕ್ಕ ಮಕ್ಕಳು ಇವಾಗ ನಾವೇನೋ ಪೂಜೆಗೆ ಕೂತಿರ್ತೀವಿ, ಪೂಜೆಗೆ ಕೂತಿದ್ರೆ ಯಾರಾದರೂ ಕೂಗ್ತಾರೆ, ಅಥವಾ ಒಂದೇನೋ ಒಂದು ಮನೆಯಲ್ಲೇ ಆಗಲಿ ಒಂದು ಶಬ್ದ ಆಗುತ್ತೆ, ಒಂದು ನಾವು ಎದ್ದು ಹೋಗಲೇಬೇಕಾಗುತ್ತೆ. ಯಾರಾದರೂ ಒಂದು ಒಲೆ ಮೇಲೆ ಏನಾನ ಇಟ್ಟಿರ್ತಾರೆ, ಅವಾಗ ಏನಾದರೂ ಒಂದು ಒಬ್ರ ಹತ್ರ ಬೇರೆ ಹತ್ರ ಬೇರೆಯವ್ರ ಹತ್ರ ಸ್ಟವ್ ಆಫ್ ಮಾಡಿರಿ ಅಂತನಾಗಲಿ, ಅಥವಾ ಇನ್ನೇನೋ ಒಂದು ಬಾಗಿಲು ತೆಗೀರಿ ಅಂತನಾಗಲಿ, ಅಥವಾ ಏನೋ ಒಂದು ಇನ್ನೊಂದೇನೋ ಮತ್ತೊಂದೇನೋ ಒಂದು ಹೇಳಲೇಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಹತ್ತು ಕಾಯಿನ ಇಟ್ಕೊಂಡು ಹತ್ತು ಕಾಯಿನಲ್ಲಿ ಮಂತ್ರ ತಪ್ಪೋಗಬಾರ್ದು, ಅದರಿಂದ ಹತ್ತು ಕಾಯಿನಲ್ಲಿ ಮಂತ್ರ ಯಾವ ಥರ ಹೇಳೋದು ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಮಗೆಷ್ಟೋ ಒಂದು ತಾಪತ್ರಯಗಳಿರ್ತವೆ, ಅವನ್ನೆಲ್ಲ ಹೇಳ್ಕೊಂಡು ನಾವು ಪೂಜೆ ಮಾಡಬಾರ್ದು. ಯಾವುದಾದ್ರೂ ಒಂದು ಮೇಯ್ನು ಯಾವುದು ನಿಮಗೆ ಬೇಕೋ ಅರ್ಜೆಂಟಾಗಿ ಯಾವುದು ನಿಮಗೆ ಕಷ್ಟವಾಗೈತೋ ಅದನ್ನು ಹೇಳ್ಕೊಂಡು ನೀವು ಪೂಜೆ ಮಾಡಬೇಕು. ಪೂಜೆ ಮಾಡೋದ್ರಿಂದ ಅದು ಪೂಜೆ ನೆರವೇರುತ್ತೆ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ರಿಲೇಷನ್ಗೆಲ್ಲ ಕಳಿಸ್ಕೊಡ್ರಿ. ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿರಿ. ನಾನು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಇದ್ದೀನಿ, ಫಾಲೋ ಮಾಡಿ. ಅನಿಸಿಕೆಗಳನ್ನ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಪ್ರತಿಯೊಬ್ಬರಿಗೂ ನಮಸ್ಕಾರ.